ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಎಲ್ಲ ಶಿಕ್ಷಕರನ್ನು ನನ್ನ ಮನದಾಳದಲ್ಲಿ ನೆನೆಸುತ್ತಾ ಈ ಏಳನೇ ತರಗತಿಯಲ್ಲಿ ಬೀಳ್ಕೊಡುವ ಸಮಾರಂಭಕ್ಕೆ ಆಗಮಿಸುವ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸಲು ಬಯಸುತ್ತೇನೆ. ನಾನು ಮೊದಲನೇದಾಗಿ ಏನು ನಿಮಗೆಲ್ಲ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಬೀಳ್ಕೊಡುವ ಸಮಾರಂಭ ನನ್ನ ಇದಕ್ಕೆ ಭಾಳ ನೋವುಂಟು ಮಾಡುವ ಸಂದರ್ಭ. ನಾವಿಲ್ಲಿ ಏಳು ವರ್ಷ ಕಲ್ತ್ ಕಲ್ತೇವಿ. ಈಗ ಈಗ ಸಡನ್ಲಿ ಬಿಟ್ಟು ಹೋಗ್ಬೇಕಂದ್ರೆ ನಮಗೆ ಭಾಳ ದುಃಖ ಆಕತಿ. ನನಗಷ್ಟ ಅಲ್ಲ, ಎಲ್ಲರಿಗೂ ದುಃಖ ಆಕತಿ. ಯಾಕಂದ್ರೆ ನಾವು ಇಲ್ಲಿ ಮೊದಲು ಬಂದಾಗ ಇಲ್ಲಿ ನಮಗೆ ಯಾರೂ ಪರಿಚಯ ಇದ್ದಿಕ್ಕಿಲ್ಲ, ನಮಗೆ ಏನೂ ಓದ್ಲಿಕ್ಕೆ ಬರ್ತಿಕ್ಕಿಲ್ಲ, ಬರೀಲಿಕ್ಕೆ ಬರ್ತಿಕ್ಕಿಲ್ಲ. ನಮ್ಮನ್ನ ತಿದ್ದಿ ತೀಡಿ ಒಂದ್- ಒಬ್ಬ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ ಮಾಡಿದ ನನ್ನ ಎಲ್ಲ ಶಿಕ್ಷಕರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಲು ನಾನು ಬಯಸುತ್ತೇನೆ. ನಾನು ಮೊದಲನೇದಾಗಿ ನನ್ನ ಒಂದ ಒಂದನೇ ಒಂದನೇ ತರಗತಿ ಮತ್ತು ಎರಡನೇ ತರಗತಿ, ಮೂರನೇ ತರಗತಿ ನನ್ನ ಬಸರಿಮಾ ಟೀಚರ್ ಕ್ಲಾಸ್ನಲ್ಲಿ ಕಲಿತಿದ್ದೆ. ಅಲ್ಲಿ ನನಗೆ ಮೊದಲು ಹೋದ ತಕ್ಷಣ ತುಂಬ ಭಯ ಭಯ ಯಾಕೆಂದರೆ ಇವ್ರು ನಮಗೆ ಪರಿಚಯ ಇಲ್ಲ, ಹೇಗಿದ್ದಾರೋ ಏನಿದ್ದಾರೋ ಅಂತ. ನಮ್ಮ ಟೀಚರ್ ನಮಗೆ ತುಂಬ ಸಂತೋಷದಿಂದ ತಾಳ್ಮೆ, ಅಲ್ಲಿ ಒಂದನೇ ತರಗತಿ ಮೂರನೇ ತರಗತಿ ಇದ್ದವರು ಎಲ್ಲರೂ ಎಷ್ಟು ಹಠವಾಗಿರಲಿ, ಮೊಂಡೆ ಇರಲಿ, ಅವ್ರನ್ನೆಲ್ಲರನ್ನು ಸಂಭಾಯಿಸಿ ತಾಳ್ಮೆಯಿಂದ ಪಾಠ ಕಲಿಸ್ತಾರಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಾವು ಸ ಬೇಗ ತಿಳ್ಕೊಳ್ಳೋದಿಲ್ಲ. ನಮ್ಮನ್ನ ತಾಳ್ಮೆಯಿಂದ ಕುಂದ್ರಿಸಿ ಲೆಕ್ಕ ಓದೋದಾಗ್ಲಿ ಬರೆಯೋದಾಗ್ಲಿ ತುಂಬಾ ನಮಗೆ ಆಸಕ್ತಿ ಕೊಟ್ಟು ಕಲಿಸಿದ ನನ್ನ ಬಸರಿಮಾ ಟೀಚರ್ಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ನಾವು ದೊಡ್ಡವರಾದ ತಕ್ಷಣ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಾವು ಬೇಗ ತಿಳ್ಕೊತೀವಿ. ಆ- ಯಾಕಂದ್ರೆ ಅವಾಗ ನಮಗೆ ತಿಳುವಳಿಕೆ ಇರುತ್ತೆ, ನಾವು ಹೇಳಂತಲೇ ತಿಳ್ಕೊತೀವಿ. ಆದ್ರೆ ಚಿಕ್ಕ ವಯಸ್ಸಿದ್ದಾಗ ನಮಗೆ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ನಾವು ಸ್- ಚಿಕ್ಕ ಹುಡುಗರು ಇರ್ತೀವಿ. ಇಲ್ಲಿದ್ದವರಿಗೆ ಪ್ರತಿಯೊಂದು ಕನಸಿರ್ತವೆ, ಪ್ರತಿಯೊಬ್ಬರಿಗೆ ಒಂದು ಕನಸಿರ್ತವೆ. ಅದನ್ನ ಈಡೇರಿಸಲು ನಮ್ಮ ಶಿಕ್ಷಕರು ನಮ್ಮನ್ನ ಸಮರ್ಥರಾಗಿ ಮಾಡುತ್ತಾರೆ. ಈ ನನಗೇನು ಹೇಳ್ಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ನಾ ಈ ಶಾಲೆಯಲ್ಲಿ ಇರ್ಬೇಕಂತ ಅನ್ಸಿದ್ರು ಇರಕ್ಕಾಗ್ತಿಲ್ಲ. ನಾವು ಮುಂದೆ ಹೋಗೋದಕ್ಕೆ ನನಗೆ ತುಂಬಾ ದುಃಖ ಆಗ್ತಿದೆ.
ಇರ್ಲಿ.
ಶಿಕ್ಷಕರಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾ ಮಾತನ್ನ ಮುಗಿಸುವುದಿಲ್ಲ, ಏಕೆಂದ್ರೆ ನಾನು ಇನ್ನೊಂದೆರಡು ಮಾತಾಡ್ತೇನೆ. ನಾವು ಗುರಿ ಮುಟ್ಟಬೇಕಂದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಇದನ್ನ ಎಲ್ಲರೂ ತಿಳಿ ಕೇಳಿರ್ತೀರಾ. ಇದು ನಮ್ಮ ಹಿಂದೆ ಗುರು ಇದ್ದಾಗ ಮಾತ್ರ ಸಾಧ್ಯ, ನಾವು ಮುಂದೆ ಗುರು ಮುಟ್ಟ ಮುಟ್ಟುವುದಕ್ಕೆ ಸಾಧ್ಯ. ನಮಗೆ ಏನೇ ನಾವು ಸಾಧನೆ ಮಾಡಿದ್ರು ಅದ್ರ ಹಿಂದೆ ಗುರು ಇದ್ದೇ ಇರುತ್ತಾರೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ.